ಚಹಾ ಮತ್ತು ಕಾಫಿಯನ್ನ ಇಷ್ಟಪಡದವರು ಯಾರಿದ್ದಾರೆ ಹೇಳಿ? ಕೆಲವರಿಗೆ ದಿನ ಚಹಾದಿಂದ ಆರಂಭವಾದ್ರೆ ಇನ್ನು ಕೆಲವರಿಗೆ ಕಾಫಿಯಿಂದ ಆರಂಭವಾಗುತ್ತದೆ. ಈ ಕಾಫಿ ಲವರ್ಸ್ಗಂತೂ ದಿನದಲ್ಲಿ 4-5 ಬಾರಿ ಕಾಫಿ ಕುಡಿಯದಿದ್ರೆ ದಿನನೇ ಮುಗಿಯಲ್ಲ, ಅಷ್ಟೊಂದು ಎಡಿಕ್ಟ್ ಆಗಿರ್ತಾರೆ. ಹಾಗಂತ ಇದು ಒಳ್ಳೆಯದೇ ಅಂತೆ. ಅಮೆರಿಕದ ಒಂದು ಪ್ರೆಸ್ಟೀಜಿಯಸ್ ಜರ್ನಲ್ನಲ್ಲಿ ಯಾರು 2 ಕಪ್ಗಿಂತ ಹೆಚ್ಚು ಕಾಫಿಯನ್ನು ಕುಡಿಯುತ್ತಾರೆ ಅವರಲ್ಲಿ ಹೃದಯ ಸಂಬಂಧಿ ಕಾಯಿಲೆ ಕಡಿಮೆ ಎಂದು ಹೇಳಲಾಗಿದೆ. ಹೌದು, 2 ಕಪ್ಗಿಂತ ಹೆಚ್ಚು ಕಾಫಿ ಸೇವನೆ ಮಾಡುವವರ ಮೆಮೊರಿ ಕೂಡ ಚೆನ್ನಾಗಿರುತ್ತದೆ. ಡಯಾಬಿಟೀಸ್ನ ಅಪಾಯವನ್ನ ಕೂಡ ಇದು ಕಡಿಮೆ ಮಾಡುತ್ತದೆ ಅಂತೆ. ಹಾಗಂತ ಅತಿಯಾದ್ರೆ ಅಮೃತವೂ ವಿಷ. ಚಹಾ ಅಥವಾ ಕಾಫಿ ಏನೇ ಆಗಿರಲಿ ಅದು ಮಿತ ಸೇವನೆಯಲ್ಲಿದ್ದರೇ ಚಂದ ಮತ್ತು ಆರೋಗ್ಯಕ್ಕೂ ಪರಿಣಾಮಕಾರಿ.